ಸಾಕಷ್ಟು ರಾಜಕಾರಣದಲ್ಲಿ ಆಸೆಗಳನ್ನ ಕಂಡು ಒಬ್ಬ ಎಮ್ ಎಲ್ ಎಗೆ ಆಯ್ಕೆ ಇದೆ ಬಟ್ ಇವತ್ತು ಎರಡೂವರೆ ವರ್ಷ ಆಗಿದೆ ದೇವರನ್ನು ಕೇಳ್ಕೊತಾ ಇದ್ಲಿ ಎರಡು ವರ್ಷ ಬೇಗ ಮುಗಿದ್ಬಿಡ್ಲಿ ಅಂತ ಯಾಕೆಂತಂದರೆ ಎಪ್ಪತ್ತೆರಡು ಜನ ಶಾಸಕರು ಮುಂದೆ ಎಪ್ಪತ್ತೆರಡು ಜನ ಗೆಲ್ಲಲ್ಲ ಎಷ್ಟು ಇನ್ನು ಸಿದ್ದರಾಮಯ್ಯರು ಕಂಡು ಡಿ ಕೆ ಸಿ ಸಿಯವ್ರನ್ನ ಕಂಡು ಕುಮಾರಸ್ವಾಮಿ ಕಂಡು ಯಡಿಯೂರಪ್ಪನ ಕಂಡು ಎಷ್ಟು ಆಸೆಗಳನ್ನ ಒತ್ಕೊಂಡು ನಾವು ಕ್ಷೇತ್ರದಿಂದ ಬಂದಿದ್ದೀವಿ ಇವತ್ತು ಕ್ಷೇತ್ರಕ್ಕೆ ಹೋಗಿ ಭಯ ಆಗ್ತಾ ಇದೆ ಯಾಕಂದ್ರೆ ಈಗ ಮುಗಿದ್ಬಿಡ್ಲಿಯಪ್ಪ ಸಾಕು ನಮ್ಮ ಕೆಲಸ ನಾನು ನಮ್ಮ ಮಟ್ಟಕ್ಕೆ ಬರ್ತಾ ಇದ್ನೇ ಸಭಾಧ್ಯಕ್ಷೆ ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ಅವ್ರ ತಟ್ಟೇಲಿ ಬಿರಿಯಾನಿ ಇದೆ ಅಟ್ಲೀಸ್ಟ್ ನಮ್ಮ ತಟ್ಟೆಲಿ ಚಿತ್ರಾನ್ನ ಬೇಕಲ್ವಾ ಬೇಕಲ್ವಾ ಸಭಾಧ್ಯಕ್ಷೇ ನಮ್ಮ ನೋವನ್ನು ನಾನು ಏನಕ್ಕೆ ಮಾತಾಡ್ತೀನಿ ಅಂದ್ರೆ ನಮ್ಮ ಊರಲ್ಲಿ ಟಿ ಬರುತ್ತೆ ಅಂತ ಮಾತ್ರ ಮಾತಾಡ್ತಾ ಇದ್ದೀನಿ ಈ ಕಡೆ ಕೇಳಲಿಕ್ಕೆ ಕೋಳ್ ಕೇಳಿಕ್ ಯಾರು ಇಲ್ಲ ನಮಗೆ ನೀವು ದಿಕ್ಬಿಟ್ರೆ ಯಾರೂ ಇಲ್ಲ ಬಹುಶಃ ನಮ್ಮ ನೋವು ಎಪ್ಪತ್ತೆರಡು ಜನ ಶಾಸಕ ನೋವು ಅದು ಯಾವಾಗ ಸಿ ಎಂ ಅರ್ಥ ಆಗುತ್ತೋ ಡಿ ಸಿ ಎಂ ಅರ್ಥ ಆಗುತ್ತೋ ನನಗಂತೂ ಅರ್ಥ ಆಗ್ತದಲ್ಲ ನಮ್ಮ ಅಧ್ಯಕ್ಷರೇ ದಯವಿಟ್ಟು ನಮಗೆ ನ್ಯಾಯ ಕೊಡ್ತಕ್ಕಂಥ ದೇವರು ನೀವು ದಯವಿಟ್ಟು ನಮ್ಮ ನೋವನ್ನ ನನ್ನ ಮುಳುಬಾಗಲ ಕ್ಷೇತ್ರದಲ್ಲಿ ಎರಡು ಗಡಿಭಾಗ ಒಂದು ಆಂಧ್ರ ಒಂದು ತಮಿಳುನಾಡು ಹನ್ನೊಂದು ಜಿಲ್ಲೆಗಳಿಂದ ನಾವು ಹೊರಬರ್ತೀವಿ ಇವತ್ತು ಯಾವ ಮಟ್ಟಕ್ಕೆ ನಾವು ಬೈತಾ ಇದ್ರೆ ಅಲ್ಲಿ ಜನ ಬಂದವರು ಯಾವ ಸರ್ಕಾರ ಅಂತ ಕೇಳಲ್ಲ ಯಾವನಪ್ಪ ಎಮ್ ಎಲ್ ಎ ಅಂತ ಕೇಳ್ತಾರೆ ಸೊ ದಯವಿಟ್ಟು ನನ್ನಂತ ನೂರಾರು ಜನ ಶಾಸಕರು ಇವತ್ತು ಆಚೆ ಕಾಯ್ತಾ ಇದಾರೆ ಏನ್ ಗೊತ್ತ ರಾಜಕಾರಣಕ್ಕೆ ಬರಬೇಕು ಬರಬೇಕು ಅಂದ್ಬಿಟ್ಟು ಆದ್ರೆ ನಮ್ಮ ಗೋಳನ್ನು ನೋಡಿ ದಯವಿಟ್ಟು ಅವ್ರು ಹಿಂದೆ ಹೋಗ್ತಾರೆ ಈ ರಾಜಕಾರಣ ಮುಂದೆ ಹೋಗ್ಬೇಕು ರಾಜಕಾರಣದ ಬರಬೇಕು ಅಂತಂದ್ರೆ ದಯವಿಟ್ಟು ಸಮಾನ ದೃಷ್ಟಿಯಿಂದ ಅವ್ರು ನೋಡ್ಬೇಕಾಗುತ್ತೆ ನಮ್ಮ ತಾರತಮ್ಯಗಳನ್ನ ಬರೀ ತಾರತಮ್ಯ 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 ಇವತ್ತು ಸಮಾಜ ಕಲ್ಯಾಣ ಆಗಿರ್ತಕ್ಕಂಥ ನನಗೆ ಅನ್ಯಾಯದಲ್ಲಿ ಯಾವ ಮೀಸಲು ಕ್ಷೇತ್ರ ಆಯ್ಕೆ ಆಗಿದ್ದೀನೋ ಅರವತ್ತ್ ಮೂರು ಲಕ್ಷ ಎಸ್ ಸಿ ಬಿ ಟಿ ಎಸ್ ಮಾತ್ರ ಕೊಟ್ಟವ್ರೆ ಪಕ್ಕದ ಕ್ಷೇತ್ರಕ್ಕೆ ಒಂದೂವರೆ ಕೋಟಿ ಎರಡು ಕೋಟಿ ಕೊಟ್ಟಿದ್ದಾರೆ ಯಾರನ್ನ ಅತಿಯಾಗಿ ನಂಬತ್ತೀವೋ ಇವತ್ತೇ ನಮ್ಗೆ ಅನ್ಯಾಯ ಆಗ್ತಾ ನಮ್ಮ ಸಭಾಧ್ಯಕ್ಷೆ ಇವತ್ತು ಫಲನ್ನೇರ್ ಬಿಟ್ರೆ ಬೆಂಗಳೂರು ತನಕ ಒಂದೇ ಒಂದು ಹಾಸ್ಪಿಟ್ಲ್ ಇಲ್ಲ ಬಹುಶಃ ಯಾರಾದ್ರೂ ಸತ್ರೆ ದಯವಿಟ್ಟು ಅವ್ರ ಹಾಸ್ಪಿಟ್ಲಿಗೆ ಹೋಗ್ತಾ ಇಲ್ಲ ಇವತ್ತು ಎಲ್ಲಾ ಎಣ ತಗೊಂಡು ಮನೆಗೆ ಹೋಗ್ತಾ ಇದಾರೆ ಇವತ್ತು ಆ ಒಂದು ಪರಿಸ್ಥಿತಿ ನಾವು ಬದುಕ್ತಾ ಇದೀವಿ ಇವತ್ತು ಗಡಿನಾಡು ಭಾಗ ಬಾಗ್ಲು ಫಸ್ಟ್ ಕಿರಣ ಹುಟ್ಟದ್ ನಮ್ಮೂರಲ್ಲಿ ಇವತ್ತು ನಾಡು ಅಂತ ಕರಿತೀವಿ ಇವತ್ತು ಎಷ್ಟು ತಾರತಮ್ಯ ಮಾಡ್ತಿದ್ರ ಅಂದ್ರೆ ಪ್ರತಿ ಡಿಪಾರ್ಟ್ಮೆಂಟ್ ಕೂಡ ತಾರತಮ್ಯ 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 ಬಹುಶಃ ಇದಕ್ಕೆ ಅಂತ್ಯ ಯಾವಾಗ ಕಾಣುತ್ತೆ ಅಂತ ಗೊತ್ತಾಗ್ತಾ ಇಲ್ಲ ಮನೆಯಾರ ಮೊನ್ನೆ ಸಭಾಧ್ಯಕ್ಷರು ಮೊನ್ನೆ ಸಚಿವರು ಹೇಳ್ತಾ ಇದ್ರು ಬಿಜೆಪಿಯವ್ರು ಮಾಡಿದ್ರು ಅದಕ್ಕೆ ನಾವು ಮಾಡ್ತಿದ್ವಿ ಅಂತ ಹೇಳ್ತಾ ಇದ್ರು ಬಹುಶಃ ಅವರು ನಾವು ಇಲ್ಲಿ ಕೂತಿದ್ವಿ ಬಹುಶಃ ನಿಮ್ ರಿಸರ್ವೇಶನ್ ರೆಡಿಯಾಗಿದೆ ನೀವು ಮಾಡ್ತಕ್ಕಂಥ ಕೆಲಸ ನಿಮ್ ರಿಸರ್ವೇಶನ್ ಸಿಟಿ ಕಡೆ ರೆಡಿಯಾಗಿದೆ ದಯವಿಟ್ಟು ಈ ಎಪ್ಪತ್ತೆರಡು ಜನ ಶಾಸಕರಿಗೆ ಮಾನ್ಯ ಗೌರವಾನ್ವಿತ ನಮ್ಮ ಮುಖ್ಯಮಂತ್ರಿಗಳಿಗೆ ಅವ್ರಿಗೆ ಮನ್ಸಿದೆ ಅನ್ಕೊಂತೀನಿ ಮನಸ್ಸಿದ್ರೆ ನಮಗೆ ತಾರತಮ್ಯ ತೋರಿಸ್ದೆ ಅನುದಾನವನ್ನು ಕೊಟ್ಟು ನಮ್ಮನ್ನು ಕೂಡ ನಿಮ್ಮ ಮಕ್ಕಳಂತೆ ಕಾಣಬೇಕಂತ ನಾನು ಈ ಕಳಿ ಕಳಿಯಾಗ ಬೇಡ್ಕೊತಾ ಇದ್ದೀನಿ ಮನೆ ಸಭಾಧ್ಯಕ್ಷೆ ಇವತ್ತು ನಮ್ಮ ನೋವನ್ನು ಯಾರ ಕಲ್ಲಿ ಹೇಳ್ಕೊಳ್ಳಕ್ ಆಗ್ತಾ ಇಲ್ಲ ಯಾಕಂದ್ರೆ ಇವತ್ತು ನಾವು ಅಪ್ಪ ಅಮ್ಮ ಇಲ್ಲದೆ ಮನಾತ್ರ ಮಕ್ಕಳಾಗಿದ್ದೀವಿ ನಾವು ಇವತ್ತು ಅಂತಂದ್ರೆ ಯಾವ ಮಟ್ಟಕ್ಕೆ ಪ್ರತಿ ಫೇಸ್ಬುಕ್ ಅಲ್ಲೂ ಕೂಡ ನಮ್ಮ ಬಗ್ಗೆ ಟೀಕೆ ಮಾಡ್ತಾರೆ ಇಷ್ಟೇ ಕನಿಷ್ಠ ಪಕ್ಷ ಒಬ್ಬರು ಬೋರ್ ಹಾಕ್ಲಿಕ್ಕೂ ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ನಾವ್ ಏನಕ್ಕಾದ್ರು ಶಾಸಕರಾಗ್ಬೇಕು ತಾವು ಕೂಡ ದೊಡ್ಡ ಹಿನ್ನೆಲೆಯಿಂದ ಬಂದಿದಿರಿ ಅದಲ್ವಾ ನಮಗೆ ನ್ಯಾಯ ಕೊಡ್ತಕ್ಕಂತ ಒಂದು ಸ್ಥಾನ ನೀವು ಕೂತಿದ್ರಿ ನಿಮ್ ಬರ್ಬೇಕಾದ್ರೆ ನಿಮ್ ಮಕ್ಕಿ ಬರ್ತೀವಿ ಇವತ್ತು ಕೈ ಮುಗಿದು ಕೇಳ್ತಾ ಇದ್ರಿ ನಮ್ಮ ಸಭಾಧ್ಯಕ್ಷರೇ ನಮಗ್ ನ್ಯಾಯ ಕೊಡಿಸಿ ನಮ್ಗೆ ಅನ್ನಾನ ಕೊಡಿಸಿ ಬಹುಶಃ ಅವ್ರ ತಟ್ಟೆಲ್ ಬಿರಿಯಾನಿ ಇದೆ ಅಟ್ಲೀಸ್ಟ್ ನಮ್ ತಟ ಅನ್ನಾದ್ರೂ ಕೊಡಿಸಿ ಮನೆ ಆ ನೋವಿಂದ ನಾವು ಕೇಳ್ಕೊಂತ ಮಂಜು ಹೇಳಿದ್ರಲ್ಲ ಆ ನೋವಿಂದ ಕೇಳ್ಕೊಂತ ಸಭಾಧ್ಯಕ್ಷ ನೋವು ನನ್ಗೆ ಅರ್ಥ ಆಗ್ತದೆ ಮಾನ ಮುಖ್ಯಮಂತ್ರಿ ಸರ್ಕ ನಾವು ಹೇಳ್ತೇವೆ ಬರೀ ನಮ್ಮ ನೋವುಗಳು ಬರಿ ನೋಡಿ ಬರೀ ಉತ್ತರದಲ್ಲೇ ಕಾಣಿಸ್ತಾ ಇದೆ ಕಾರ್ ರೂಪಕ್ಕೆ ಬರ್ತಾ ಇಲ್ಲ ಸಭಾಧ್ಯಕ್ಷ ಇವತ್ತು ಲೋಕೋಪಯೋಗ ಇಲಾಖೆಯಿಂದ ಹಿಡಿದು ಸಮಾಜ ಕಲ್ಯಾಣ ಇಲಾಖೆಯಿಂದ ಪ್ರತಿ ಇಲಾಖೆ ಕೂಡ ಲಕ್ಷ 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 ಅಂತಂದ್ರೆ ಯಾವ ರೀತಿ ಸಾಧ್ಯ ಆಗುತ್ತೆ ಸಭಾಧ್ಯಕ್ಷ ಯಾವ ಕನಸನ್ನ ಇಟ್ಕೊಂಡು ನನಗೆ ಅರ್ಥ ಆಗ್ತಾ ಇದೆ ದಯವಿಂದ್ರೆ ಪರಿಸ್ಥಿತಿ ಈ ಸರ್ಕಾರ ಅಂತ ನಾನು ಕೈ ಮುಗಿದ್ ಕೇಳ್ತೇನೆ